Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇತ್ತೀಚೆಗೆ ಖುಷಿ ಮಗಳು ಸರಿಯಾಗಿ ಊಟನೂ ಕೂಡ ಮಾಡ್ತಾ ಇಲ್ಲ, ನಿದ್ದೆ ಮಾಡಲ್ಲ, ತುಂಬಾನೇ ಅಳ್ತಿರ್ತಾಳೆ. ಅದರಲ್ಲೂ ಈ ರಾತ್ರಿ ಟೈಮ್ ಮಧ್ಯರಾತ್ರಿಲೆಲ್ಲ ಎದ್ದು ಅಳ್ತಾ ಇರ್ಬೇಕಾದ್ರೆ ತಲೆಯೆಲ್ಲ ಚಿಟ್ಟಿಡ್ದೋಗ್ಬಿಡುತ್ತೆ. ಮತ್ತೆ ನನಗೆ ಅಂತಲ್ಲ, ಅಂದರೆ ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ಸುಮಾರು ಮಕ್ಕಳು ಇರೋರ್ ಮನೆಯಲ್ಲಿ ತಂದೆ ತಾಯಿ ಅಂದರೆ ಪೇರೆಂಟ್ಸು ಇದೇ ಥರನೇ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀರ. ಅಂದರೆ ಮಗು ತುಂಬಾನೇ ಅಳ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ಹೆಂಗೆ ಗೊತ್ತಾ, ಮಧ್ಯರಾತ್ರಿಲೆಲ್ಲ ಅಳ್ಬೇಕಾದ್ರೆ ಡಾಕ್ಟರ್ ಹತ್ರ ನಾವು ಕರ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ. ಮತ್ತೆ ಮಗುಗೆ ಏನಾಗ್ತಾ ಇರ್ಬೋದು ಪ್ರಾಬ್ಲಮ್ ಅನ್ನೋದು ಕೂಡ ನಮಗೆ ಅರ್ಥ ಆಗಲ್ಲ, ಅಂದ್ರೆ ಗೊತ್ತಾಗೋದೇ ಇಲ್ಲ. ನನಗೆ ಇತ್ತೀಚೆಗೆ ಅವಳಿಗೆ ಏನಾಗ್ತಾ ಇರ್ಬೋದು ಅಂತ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಮಕ್ಕಳು ಅಂತ ಬಂದಾಗ ಈ ಮಧ್ಯರಾತ್ರಿಯಲ್ಲಿ ಅಳೋದು ಅಂತಂದ್ರೆ ಕೆಲವೊಂದು ಟೈಮು ಗ್ಯಾಸ್ಟ್ರಿಕ್ ಆಗಿರ್ಬೋದು, ಇಂಡೈಜೆಷನ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಕಾಲಿಕ್ ಆಗಿರ್ಬೋದು ಅಂದ್ಬಿಟ್ಟು ನನಗೆ ಗೊತ್ತಾಗ್ಬಿಡುತ್ತೆ. ಆ ಟೈಮ್ನಲ್ಲಿ ನಾನು ಏನಪ್ಪಾ ಮಾಡ್ತೀನಿ ಅಂತಂದ್ರೆ ಈ ಲವ್ಲ್ಯಾಪ್ ಅವರ ಟಮ್ಮಿ ರೋಲ್ ಆನ್ನ ನಾನು ಬಳಸ್ತೀನಿ. ಇದು ಯಾಕೆ ಅಂತಂದ್ರೆ ಒಂದು ರೀತಿ ಆಯುರ್ವೇದಿಕ್ ಮೆಡಿಸನ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ ಅಂತಂದ್ರೆ ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರುವಂತಹ ಇಂಗು ಮತ್ತೆ ಜಿಂಜರ್ ಮತ್ತೆ ಫೆನಲ್ ಸೀಡ್ಸ್ ಇದನ್ನ ಹಾಕಿ ತಯಾರು ಮಾಡಿದ್ದಾರೆ. ಮತ್ತೆ ಇದು ನಾನು ಅವಾಗಲೇ ಹೇಳಿದೆ, ಇದು ಒಂಥರ ಆಯುರ್ವೇದಿಕ್ ಮೆಡಿಸನ್ ಅಂತ ಕೂಡ. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂತಹ ಪ್ರಾಡಕ್ಟ್ ಕೂಡ. ನಾನು ಇದನ್ನ ಹೇಗಪ್ಪ ಬಳಸ್ತೀನಿ ಅಂತಂದ್ರೆ ಜಸ್ಟ್ ಖುಷಿಮಾಗೆ ಅವಳು ಹೊಟ್ಟೆ ಭಾಗದಲ್ಲಿ, ಅಂದ್ರೆ ಇವು ಹೊಕ್ಲ ಬರುತ್ತಲ್ವಾ, ಹೊಟ್ಟೆ ಟಮ್ಮಿ, ಅಲ್ಲಿ ಜಸ್ಟ್ ರೋಲ್ ಮಾಡ್ತೀನಿ ಅಷ್ಟೇ. ಒಂದು 2 to 3 times ಅದನ್ನ ಸರ್ಕ್ಯುಲೇಷನ್ ರೀತಿ ರೋಲ್ ಮಾಡ್ತೀನಿ. ರೋಲ್ ಮಾಡಾದ್ಮೇಲೆ ಅವಳು ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಆರಾಮಾಗಿ ಮಲ್ಕೊಂತಾಳೆ. ಈ ರೀತಿ ನಾನು ದಿನಕ್ಕೆ, ಅಂದ್ರೆ ಈ ತರ ಎಲ್ಲ ಆಗಿದೆ ಪ್ರಾಬ್ಲಮ್, ಅವಳಿಗೆ ಅಳ್ತಾ ಇದ್ದಾಳೆ ಹೊಟ್ಟೆ ಮುಟ್ಕೊಂಡು ಅಂತ ಅನ್ನುವಾಗ ನಾನು ದಿನದಲ್ಲಿ ಒಂದು 2 to 3 times ಇದನ್ನ ಅಪ್ಲೈ ಮಾಡ್ತೀನಿ. ತುಂಬಾನೇ ಒಳ್ಳೇದು. ಇದು ಆಲ್ರೆಡಿ ನಾನು ಒಂದ್ಸರಿ ವಿಡಿಯೋ ಮಾಡಿ ತೋರಿಸಿದೀನಿ. ನಾನು ಇದನ್ನ ಯಾವಾಗ್ಲೂ ನನ್ನ ಹತ್ರ ಇದ್ದೇ ಇರುತ್ತೆ. ಮತ್ತೆ ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ. ಆದ್ರಿಂದ ನಾನು ಎಲ್ಲೇ ಹೋಗ್ಲಿ ನನ್ನ ಬ್ಯಾಗಲ್ಲಿ ಇದು ಇದ್ದೇ ಇರುತ್ತೆ. ಯಾಕಂದ್ರೆ ಮಗು ಅಂತ ಬಂದಾಗ ಯಾವ ಟೈಮಲ್ಲಿ ನಾವು ಹೊರಗಡೆ ಹೋದಾಗ ಮಗುಗೆ ಊಟ ಸೆಟ್ ಆಗಿದ್ಯೋ ಇಲ್ವೋ ನಮ್ಗೆ ಗೊತ್ತಾಗೋದಿಲ್ಲ ಅಲ್ವಾ. ಆದ್ರಿಂದ ನನ್ನ ಬ್ಯಾಗಲ್ಲಿ ಇದು ಎನಿ ಟೈಮ್ ಇದ್ದೇ ಇರುತ್ತೆ. ಹಾಗೆ ಈ ಪ್ರಾಡಕ್ಟ್ ಬಂದು ಪ್ಯಾರಾಬನ್ ಫ್ರೀ ಮತ್ತೆ ಟಾಕ್ಸಿಕ್ ಫ್ರೀ ಮತ್ತೆ ನಾನ್ ಸ್ಟಿಕ್ಕಿ ಫಾರ್ಮುಲಾ ಇರುವಂಥದ್ದು. ಬೇಬಿಗೆ ಸೇಫ್ ಕೂಡ. ಯಾಕಂದ್ರೆ ಬೇಬಿ ಸ್ಕಿನ್ ಬಂದ್ಬಿಟ್ಟು, ಮಕ್ಳು ಸ್ಕಿನ್ ಬಂದ್ಬಿಟ್ಟು ತುಂಬಾ ಡೆಲಿಕೇಟ್ ಆಗಿರುತ್ತೆ. ಆದ್ರಿಂದ ಅಂದ್ರೆ ಸೆನ್ಸಿಟಿವ್ ಆಗಿರುತ್ತೆ. ಆದ್ರಿಂದ ಬೆಸ್ಟ್ ಪ್ರಾಡಕ್ಟ್ನೇ ನಾವು ಚೂಸ್ ಮಾಡಬೇಕಾಗುತ್ತೆ. ಅಂದ್ರೆ ಪೇರೆಂಟ್ಸ್ಗಳು ಬೆಸ್ಟ್ ಪ್ರಾಡಕ್ಟ್ನೇ ಚೂಸ್ ಮಾಡಬೇಕಾಗುತ್ತೆ. ಆದ್ರಿಂದ ನಾನು ಈ ಪ್ರಾಡಕ್ಟ್ನ ನಿಮಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ನನ್ನ ಹತ್ರ ಅಂತಲ್ಲ, ಪ್ರತಿಯೊಬ್ಬ ಅಮ್ಮಂದಿರು, ಮಕ್ಕಳು ಇಟ್ಕೊಂಡಿರೋ ಅಮ್ಮಂದಿರ ಹತ್ರ ಈ ಒಂದು ಪ್ರಾಡಕ್ಟ್ ಇರಲೇಬೇಕು ಅಂತ ನಾನು ಹೇಳ್ತೀನಿ. ನಿಮ್ಗೇನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ ಲವ್ಲ್ಯಾಪ್ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಬೋದು. ಇಲ್ಲಾಂತಂದ್ರೆ ನಾನು ಪರ್ಚೇಸ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ, ಓಕೆನಾ? ಸೊ ಒಂದು ಯೂಸ್ಫುಲ್ ವಿಡಿಯೋ ಮಕ್ಳು ಇಟ್ಕೊಂಡಿರೋರ್ಗೆ ಅಂತಾನೆ ಹೇಳ್ತೀನಿ. ನಿಮ್ಮ ಮಕ್ಳು ಇಲ್ಲ ಅಂತಂದ್ರು, ಅದೇ ದೊಡ್ಡವರಾಗ್ಬಿಟ್ಟಿದ್ದಾರೆ ಅಂತಂದ್ರು, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂತಂದ್ರೆ ಮಕ್ಳಿಗೆ ಸಂಬಂಧಪಟ್ಟಿರೋ ವಿಡಿಯೋ ಅಲ್ವಾ ಇದು, ಪ್ರಾಡಕ್ಟ್ ಅಂಡ್ ವಿಡಿಯೋ ಅಲ್ವಾ, ಆದ್ರಿಂದ ಶೇರ್ ಮಾಡಿ ಅಂತ ಹೇಳ್ತೀನಿ. ಅಂಡ್ ಇದಾಗಿತ್ತು ಒಂದು ಯೂಸ್ಫುಲ್ ಪ್ರಾಡಕ್ಟ್ ರಿವ್ಯೂ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.